ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತು ನಮ್ಮ ಮನೇಲಿ ರೇಷ್ಮೆ ಗೂಡನ್ನ ಬಿಚ್ತಾ ಇದ್ದೀವಿ. ರೇಷ್ಮೆ ಗೂಡು ಯಾವ ಥರ ಬಿಚ್ಚಬೇಕು ಅಂತ ನಾನು ಆ ವಿಷಯದ ಬಗ್ಗೆ ಮಾಹಿತಿನ ಕೊಡೋಂತ ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ರೇಷ್ಮೆ ಗೂಡು ಬಿಚ್ಚಬೇಕಾದ್ರೆ ಹಲವು ಗೂಡನ್ನ ಇಂಗಡಿಸ್ಬೇಕು. ಒಟ್ಟಿಗೂಡು, ಮೆಲ್ಟ್ಗೂಡು, ಉಚ್ಚೆಗೂಡು, ಕಾಯಿಗೂಡು. ಮೊದಲಿಗೆ ನಾವು ಗೂಡು ಎಳಿವಾಗ ತಿಳ್ಕೋಬೇಕಾದ ವಿಚಾರ ಏನಪ್ಪ ಅಂದರೆ, ಗೂಡನ್ನ ಐದು ಅಥವಾ ಆರು ದಿನಕ್ಕೆ ಗೂಡನ್ನ ಎಳಿಬೇಕು. ಮೂರು ನಾಲ್ಕು ದಿನಕ್ಕೆ ಎಳೆದ್ರೆ ಕಾಯಿಗೂಡು ಮಾರ್ಕೆಟಲ್ಲಿ ರೇಟ್ ಸಿಗಲ್ಲ, ಗೂಡೆಲ್ಲ ಮೆಲ್ಟಾಗ್ಬಿಟ್ಟು ಹೋಗ್ಬಿಡ್ತದೆ. ನಾವು ಗೂಡು ಬಿಚ್ಚುವಾಗ ಅನುಸರಿಸಬೇಕಾದ ಕ್ರಮ ಏನಂದರೆ, ಗೂಡನ್ನ ಒಂದೊಂದೇ ಈ ಥರ ಕಿತ್ಕೋಬೇಕು. ಕಾಣಿಸ್ ಒಂದೊಂದೇ ಈ ಥರ ಕಿತ್ಕೋಬೇಕು. ಕಿತ್ಕೊಂಡು ಇದರಲ್ಲಿರುವಂಥ ಕರೆ ಮಾತ್ರ ಕಿತ್ತಾಕ್ಬೇಕು, ಪಿಕ್ಕೆ ಮಾತ್ರ ಕಿತ್ತಾಕ್ಬೇಕು. ಹೆಚ್ಚಿಗೆ ಗೂಡನ್ನ ಕೈಲಿ ಈ ಥರ ಮುದ್ದೆ ಮಾಡಿ ಹಿಡ್ಕೋಬಾರ್ದು. ಮುದ್ದೆ ಮಾಡಿ ಹಿಡ್ಕೊಂಡಾಗ ಏನಾಯ್ತದೆ, ನಮ್ಮ ಕೈಲಿರುವಂಥ ಬೆವರೆಲ್ಲ ಸೋಕಿ ಅದರಲ್ಲಿ ಸುಂಕೋಗಿ ಗೂಡೆಲ್ಲ ಈ ಥರ ಮೆಲ್ಟಾಗು ಉಂಡೆಯಾಗೋಯ್ತದೆ. ಆವಾಗ ನಮಗೆ ಮಾರ್ಕೆಟಲ್ಲಿ ರೈಟ್ ಸಿಗಲ್ಲ. ಆಮ್ಯಾಕೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಗೂಡು ಬಿಚ್ಚುವಾಗ ನಾವು ಈ ಥರ ಮೇಲ್ಗಡೆ ಇರುವಂಥ ಜೂಟನ ನೋಡಿ ಈ ಥರ ತೋರಿಸ್ತಾ ಇದ್ದೀನಿ ನಿಮಗೆ, ಈ ಥರ ಎಳಿಬಾರ್ದು. ಎಡ್ದಾಗ ಏನಾಯ್ತದೆ, ಇದು ಇದು ಒಟ್ಟಿ ಗೂಡು ಥರ ಕಾಣಿಸ್ತದೆ ಮಾರ್ಕೆಟಲ್ಲಿ. ರೀಲರ್ಸ್ಗಳು ಅವಾಗ ಗೂಡು ಇದು ಸರಿ ಇಲ್ಲ, ಇದು ಮೆಲ್ಟ್ ಗೂಡು, ಒಟ್ಟಿ ಗೂಡು ಅಂತ ಅವರು ಊಹೆ ಮಾಡ್ತಾರೆ. ಚೆನ್ನಾಗಿರೋ ಗೂಡುನು ಈ ಥರ ಎಡ್ದಾಗ ಉಚ್ಚೆ ಗೂಡನ್ನ ನಾವು ಅವಾಗ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಮೇಲ್ಗಡೆ ಇರುವಂಥ ಕರೆಮ ಪಿಕ್ಕೆ ಇಷ್ಟು ಮಾತ್ರ ತೆಗಿಬೇಕು. ಆಮೇಲೆ ಉಚ್ಚೆ ಗೂಡು ಹಾಕ್ಬಾರ್ದು, ಡಬಲ್ ಗೂಡು ಹಾಕ್ಬಾರ್ದು, ಮೆಲ್ಟ್ ಬಂದಿರೋ ಗೂಡು ಹಾಕ್ಬಾರ್ದು, ಮೆತು ಗೂಡು ಹಾಕ್ಬಾರ್ದು, ಊಜಿ ಗೂಡು ಹಾಕ್ಬಾರ್ದು. ಇವೆಲ್ಲ ಅನುಸರಿಸಿ ಕ್ರಮನ ನಾವು ಗೂಡನ್ನ ಬಿಚ್ಚಬೇಕು. ಆ ಥರ ಗೂಡು ಬಿಚ್ಚಿದಾಗ ಮಾರ್ಕೆಟಲ್ಲಿ ಗೂಡು ನೀಟಾಗಿ ಕಾಣಿಸ್ತದೆ. ಆವಾಗ ರೀಲರ್ಸ್ಗಳು ಗೂಡನ್ನ ತಗೋತಾರೆ. ಯಾಕೆ ಅಂದರೆ ರೀಲರ್ಸ್ಗಳು ಸಹಿತ ದುಡ್ಡು ಹಾಕ್ಬೇಕಾದ್ರೆ ಅವ್ರಿಗೂ ಭಾಳ ಕಷ್ಟ. ಯಾಕೆಂದರೆ ದಿನನಿತ್ಯ ಅವ್ರು ಲಕ್ಷಾಂತರ ರೂಪಾಯಿನ ವಹಿವಾಟು ಮಾಡ್ತಾ ಇರಬೇಕು. ಒಂದು ರೂಪಾಯಿ ಎರಡು ರೂಪಾಯಿ, ನಾವು ನೂರು ರೂಪಾಯಿ ಇನ್ನೂರು ರೂಪಾಯಿನೇ ಅವಣಿಸ್ಬೇಕಾದ್ರೆ ಒಂದೊಂದು ಟೈಮಲ್ಲಿ ಕಷ್ಟ ಆಯ್ತದೆ. ಅವರು ದಿನನಿತ್ಯ ಒಂದು ಲಕ್ಷ ಎರಡು ಲಕ್ಷ ದುಡ್ಡನ್ನ ರೊಟೇಷನ್ ಮಾಡಿ ತಂದು ಅವರು ಮಾರ್ಕೆಟ್ಗೆ ಕಟ್ಟಿ ಈ ಹರಾಜನ್ನ ಮಾಡ್ಬೇಕಾದ್ರೆ ಅವ್ರಿಗೂ ಸಹಿತ ಕಷ್ಟ ಇದೆ. ಯಾಕೆ ಅಂದರೆ ಒಂದು ಕೆ ಜಿ ರೇಷ್ಮೆ ಬರಬೇಕಾದ್ರೆ ಅವ್ರಿಗೆ ಒಂಬ ಎಂಟು ಕೆ ಜಿಯಿಂದ ಒಂಬತ್ತು ಕೆ ಜಿ ಬರಬೇಕು. ಇವೆಲ್ಲ ಪ್ರಾಬ್ಲಮ್ ಆದಾಗ ಇಷ್ಟೊಂದು ಗೂಡು ಗಲೀಜು ಗೂಡೆಲ್ಲ ನಾವು ಹಾಕಿದಾಗ ಅವ್ರಿಗೆ ಎಂಟು ಕೆ ಜಿ ಬರುತ್ತಕ್ಕೆ ಹತ್ತು ಕೆ ಜಿ ತೊಗೊಂಡು ಹೋಗ್ಬೇಕಾಯ್ತದೆ. ಆವಾಗ ಅವರು ಭಾಳ ಸಂಕಷ್ಟಕ್ಕೆ ಒಳಗಾಗ್ತಾರೆ. ಇನ್ನೊಂದು ದಿನ ಏನು ಮಾಡ್ತಾರೆ, ರೀಲಿಂಗ್ ಚೆನ್ನಾಗಾಗಿಲ್ಲ ಗೂಡು ಅಂದ್ಬಿಟ್ಟು ಗೂಡು ತಗೊಳ್ಳಲ್ರು. ಅವಾಗ ಗೂಡು ತಗೊಂಡೋಗಿ ತಗೊಳ್ದಿದಾಗ ನಮ್ಮ ರೈತನ ತಲೆ ಮೇಲೆ ಹೊರೆ ಬೀಳ್ತದೆ. ಅವಾಗ ಗೂಡು ಮಾರ್ಕೆಟಲ್ಲಿ ಗೂಡು ತಗೋತಾ ಇಲ್ಲ, ರೈಟ್ ಡೌನ್ ಆಯಿತು ಅಂತೀವಿ. ಆದರೆ ರೀಲರ್ಸ್ಗಳು ಸಹಿತ ಅವ್ರಿಗೆ ಸಖತ್ ಕಷ್ಟ ಇದೆ. ಯಾಕೆಂದರೆ ಮೋಡದಲ್ಲಿ ಸರಿಯಾಗಿ ರೀಲಿಂಗ್ ಆಗಲ್ತು, ಬಿಸಿಲಿದ್ರೆ ಚೆನ್ನಾಗಿ ರೀಲಿಂಗ್ ಆಯ್ತದೆ. ಅವಾಗ ಅವರು ರೇಷ್ಮೆ ಗೂಡನ್ನ ತಗೋತಾರೆ, ಅವ್ರಿಗೂ ಖುಷಿ ಇರ್ತದೆ ರೇಷ್ಮೆ ರೀಲಿಂಗ್ ಚೆನ್ನಾಗಾದರೆ. ಆದ್ರಿಂದ ರೈತರು ಸಹಿತ ಗೂಡನ್ನ ಚೆನ್ನಾಗಿ ಬೆಳೆದು ರೀಲಿಂಗ್ ಆಗೋ ಥರ ಒಳ್ಳೆ ವಾತಾವರಣದಲ್ಲಿ ಬೆಳೆದು ತಗೋದ್ರೆ ಅವ್ರಿಗೂ ಸಹಿತ ರೀಲಿಂಗ್ ಆಯ್ತದೆ, ನಮಗೂ ಸಹಿತ ಅಮೌಂಟ್ ಸಿಗ್ತದೆ. ಅವರು ಸಹಿತ ಬೇರೆ ಕಡೆ ರೇಷ್ಮೆ ರೀಲಿಂಗ್ ತಗೋದಾಗ, ರೇಷ್ಮೆ ಸಹ ತಗೊಂಡೋದಾಗ ಅವ್ರಿಗೂ ಸಹಿತ ದುಡ್ಡು ಸಿಗ್ತದೆ. ಇಲ್ಲ ಅಂದರೆ ನಾನು ಹೇಳಿದ್ನಲ್ಲ, ಭಾಳ ಸಂಕಷ್ಟಕ್ಕೊಳಗಾಗಬೇಕು ಆಗ್ಬೇಕಾಯ್ತದೆ. ಗೂಡನ್ನ ಎಳೆಯುವಾಗ ಇಷ್ಟೊಂದು ನಮ್ಮ ರೈತರುಗಳು ಕ್ರಮನ ಅನುಸರಿಸ್ಬೇಕು. ನಾವೇನಾರು ಹೆಚ್ಚು ಕಮ್ಮಿ ಮಾಡಿ ಗೂಡನ್ನ ಮೆಲ್ಟ್ ಗೂಡು ನಾನು ಹೇಳ್ದಂಥ ಗೂಡುಗಳನ್ನೆಲ್ಲ ಹಾಕದ್ದೇ ಆದರೆ ಮಾರ್ಕೆಟಲ್ಲಿ ಗೂಡು ವಿಪರೀತ ಡೌನ್ ಆಯ್ತದೆ. ಅವ್ರಿಗೂ ಸಹಿತ ರೀಲರ್ಸ್ಗಳು ಸಹಿತ ಸಂಕಷ್ಟಕ್ಕೊಳಗಾಗ್ತಾರೆ. ಸುಮ್ಮನೆ ಗೂಡು ತಗೊಂಡೋಗಿ ವೇಸ್ಟ್ ಆಯ್ತದೆ, ಅವ್ರಿಗೆ ರೇಟ್ ಸಿಗಲ್ಲ. ಅವರು ಸುಮ್ಮನೆ ರೀಲಿಂಗ್ ಆಗಿ ಹಾಕ್ತಾ ಇರ್ತಾರೆ, ಗೂಡು ರೀಲಿಂಗ್ ಆಗಲ್ತು ಕಟ್ಟಾಯ್ತಾ ಇರ್ತದೆ. ಇವೆಲ್ಲ ಕ್ರಮನ ಅನುಸರಿಸ್ಬೇಕು ನಮ್ಮ ರೈತರುಗಳು ನಾವು. ಯಾಕಂದರೆ ಆ ರೀಲರ್ಸ್ಗಳು ಸಹಿತ ಭಾಳ ಕಷ್ಟಪಟ್ಟು ಅನುಸರಿಸ್ ಗೂಡುಗಳಲ್ಲಿ ಸ್ನೇಹಿತರೆ ಸ್ವಲ್ಪ ಬಿಸಿಲು ಬೆಚ್ಚಗೆ ಮಾಡಿದಾಗ ಗೂಡು ಉರಿ ಚೆನ್ನಾಗಿರ್ತದೆ ಮತ್ತು ಬಿಚ್ಚಕ್ಕೂ ಸಹಿತ ಚೆನ್ನಾಗಿರ್ತದೆ. ಗೂಡು ಮಾರ್ಕೆಟ್ ಬೆಚ್ಚ ಸಹಿತ ಚೆನ್ನಾಗಿ ಕಾಣಿಸ್ತದೆ ನೋಡಿ. ಈ ಥರ ಬಿಚ್ಚಬೇಕು ಗೂಡು ಬಿಚ್ಚುವಾಗ ನಿಮ್ಗೆ ತೋರಿಸ್ತೀನಿ ನೋಡಿ. ಬಲಗೈಲಿ ಗೂಡು ಕಿತ್ಕೋಬೇಕು, ಎಡಗೈಲಿ ಇದ್ರಂಥ ಗಲೀಜುಗಳನ್ನ ಕಿತ್ತು ಕಿತ್ತು ಹಿಂಗೆ ಹಾಕ್ತಾ ಇರಬೇಕು. ಬೇಗ ಬೇಗನೆ ಆಯ್ತದೆ. ಏನು ಮಾಡ್ತೀವಿ ಅಂದರೆ ಜಾಸ್ತಿ ಕಿತ್ತಿ ಕಿತ್ತಿ ಲಾಟ್ ಹಾಕೊಂಡಾಗ, ಹಿಂಗೆ ಹಿಂದಿಗೆ ಲಾಟ್ ಹಾಕೊಂಡಾಗ ಎಲ್ಲ ಗಲೀಜೆಲ್ಲ ಸೇರಿಕೊಂಡು ಗೂಡು ಮೆಲ್ಟ್ ಥರ ಕಾಣಿಸ್ತದೆ, ಗಲೀಜಾಗೋಯ್ತದೆ, ಕ್ಲೀನ್ ಮಾಡಿ ಆಗಲ್ತು. ಇನ್ನು ಒಂದ್ರಿಗೆ ಒಳಗೆ ಹಾಕೋತಾರೆ, ಒಂದ್ರಿನೂ ಸಹಿತ ಸರಿ, ಆದರೆ ಒಂದ್ರಿ ಜಾಸ್ತಿ ನಾವು ಕೈಯಾಡಬಾರ್ದು. ಕೈಯಾಡ್ದಾಗ ಏನೈತೆ ಎಲ್ಲ ಉಂಡೆ ಕಟ್ಕೊಬಿಡ್ತು ಗೂಡು. ಆದಷ್ಟು ಸ್ವಲ್ಪ ಒದರ್ಬಿಟ್ಟು ನೀಟಾಗಿ ಒಂದೊಂದೇ ಎತ್ಕೊಂಡು ಕ್ಲೀನ್ ಮಾಡಬೇಕು ಗೂಡನ್ನ. ಪಿಕ್ಕೆ ಇವೆಲ್ಲ ನಾವು ಎಷ್ಟೇ ಜನ ರೈತರುಗಳು ನೋಡಿರ್ಬೋದು, ಅಷ್ಟೊಂದು ಕ್ಲೀನಾಗಿ ಮಾಡಿರ್ತೀವಿ ಇಲ್ಲಿ. ಆದರೆ ಮಾರ್ಕೆಟ್ಗೆ ಹೋದ್ಮೇಲೆ ಪಿಚ್ಚನಿಸ್ತಾ ಇರ್ತವೆ ಗೂಡುಗಳೆಲ್ಲ, ಒಂಥರ ಗಲೀಜ್ ಥರ ಕಾಣಿಸ್ತಾ ಇರ್ತವೆ. ಆದಷ್ಟು ನಾವು ನೀಟಾಗಿ ಗೂಡನ್ನ ಈ ಥರ ಕ್ಲೀನ್ ಮಾಡ್ಕೊಂಡು ತಗೊಂಡೋದ್ರೆ ಮಾರ್ಕೆಟ್ ಗೂಡೆಲ್ಲ ಬಿಚ್ಚಾಯಿತು ಸ್ನೇಹಿತರೆ. ಸ್ವಲ್ಪ ಇದೊಂದು ಚಂದ್ರಿಕೆ ಐತೆ ನೋಡಿ, ಇದೆಲ್ಲ ಪಟ್ಟಿ ಗೂಡು. ಇದು ಬಂದ್ಬಿಟ್ಟು ಚಂದ್ರಿಕೆಯಲ್ಲಿ ಇಡಿಸಿದಂಥ ಡಬ್ಬಲ್ ಗೂಡು, ಸಪ್ಪೆ ಗೂಡು, ಊಜಿ ಗೂಡು, ಮೆಲ್ಟ್ ಗೂಡು, ಕುಚ್ಚೆ ಗೂಡು, ಈ ಥರ ಇಂಗ್ಲೀಷ್ ಇರುತ್ತೆ ನೋಡಿ ಇವೆಲ್ಲ. ಇನ್ನೊಂದು ಗುಡ್ಡೆ ಐತೆ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಇಲ್ಲಿ ಇಂಗ್ಲೀಷ್ ಇದೆ ನೋಡಿ. ಇದೆಲ್ಲ ಇಂಗ್ಲೀಷ್ ಇರುವಂಥದ್ದು ಒಳ್ಳೆ ಗೂಡಲ್ಲಿ ನೀಟಾಗಿ ಇಂಗ್ಲೀಷಿ ಬೇರ್ಪಡಿಸಿರೋದು ಇದೆಲ್ಲ. ಈ ಥರ ಈ ಥರ ಒಂದು ಇಂಗ್ಲೀಷ್ ಇಷ್ಟಾಗ ಗೂಡು ಅಲ್ಲಿಂದ ಇಂಗ್ಲೀಷಿದಂಥ ಗೂಡನ್ನ ತಗೊಬಂದು ಮನೆಯಲ್ಲಿ ನೋಡಿ ಈ ಥರ ತೆಳುವಾಗಿ ಸೊಳ್ಳೆ ಪರ್ದ ಹಾಕಿ ಕೆಳಗಡೆ ಗಾಳಿ ಆಡುವಂಗೆ ಈ ಥರ ನೀಟಾಗಿ ಅಂಡಬೇಕು. ಒಂದೇ ಸಮ ಗುಡ್ಡಿ ಹಾಕ್ಬಿಟ್ಟಾಗ ಗೂಡೆಲ್ಲ ಮೆತು ಬಂದ್ಬಿಡ್ತದೆ. ಗಾಳಿ ವಾತಾವರಣ ಚೆನ್ನಾಗಿರುವಂಗೆ ನೋಡಿಕೊಂಡು ಸ್ಟ್ಯಾಂಡಲ್ಲಿ ಈ ಥರ ತೆಳುವಾಗಿ ಅಂಡಬೇಕು.
ನೋಡಿ, ಈ ಕಡೆನೂ ಹಾಕಿದ್ದೀವಿ, ಈ ಕಡೆನೂ ಐತೆ. ಇದರಲ್ಲೂ ಬಂದು ನಾವು ನೋಡಿ ಕೈ ತಪ್ಪಿಸ್ಕೊಂಡು ಬಂದಿರ್ತಾವಲ್ಲ, ಅವು ಸಹಿತ ನೋಡಿ ಹಿಂಗಿಸಿ ಒಂದೊಂದು ಎತ್ತು ಬಿಸಾಕ್ತೀವಿ. ಊಜಿಗೂಡು ಕಂಡಿಡಿಯೋಕ್ಕಾಗಲ್ಲ, ಒಳಗಡೆನೇ ಇರ್ತವೆ. ತಂದು ಹಾಕಾದ್ಮೇಲೆ ಊಜಿ ಹೊಡೆದ್ರೆ ಗೊತ್ತಾಯ್ತಾ ಇರ್ತದೆ, ಅವಾಗ ನಮಗೆ ಗೊತ್ತಾಗಲ್ಲ. ಹಂಗೊಂದು ಸತಿ ನೋಡಿ ನಾವು ಇದನ್ನ ಸಿಕ್ತಂತವನ್ನ ಗೂಡು ಎಲ್ಲ ಇಂಗ್ಲೀಷ್ ಬಿಟ್ರೆ ಒಳ್ಳೆ ರೇಟ್ ಆಯ್ತು. ಹೋದ ಸತಿ ಒಂದು ಕೆ ಜಿ ಮುನ್ನೂರು ರೂಪಾಯಿ ಆಗಿತ್ತು ರೇಟು. ಈ ಸಲ ಇಂಗ್ಲೀಷ್ ನೀಟಾಗಿ ತಗೊಂಡೋದ್ರೆ ಜಲ್ಲಿ ಗೂಡು ಒಳ್ಳೆ ರೇಟ್ ಆಯ್ತದೆ. ಈ ಸಲ ಸಹಿತ ನೀಟಾಗಿ ಬಿಡಿಸ್ಕೊಂಡು ಬೇರೆ ಬೇರೆ ಥರ ಇಂಗ್ಲೀಷ್ ನೀಟಾಗಿ ಇದರಲ್ಲೂ ಸಹಿತ ತೇವಾಂಶ ಇರೋದು, ಉಜ್ಜೆಗೂಡು ಊಜಿ ಬಿದ್ದೆಲ್ಲ ಕಪ್ ಕಪ್ಪಾಗಿರ್ತದೆ, ಅದೆಲ್ಲ ಕ್ಲೀನ್ ಮಾಡಿಕೊಂಡು ತಗೊಂಡೋದ್ರೆ ಜಲ್ಲಿಗೂಡು ಸಹಿತ ಒಳ್ಳೆ ರೇಟ್ ಆಯ್ತದೆ ನೋಡ್ರಿ. ಇಂಗ್ಲೀಷ್ತವ್ರೆ ಗೌಡ್ರು ಇದನ್ನ.